ಕಮಲಮ್ಮ, ಓ ಡಾರ್ಲಿಂಗ್, ಇದು ಸೊಪ್ಪು ತಿಂದ್ರಾ?
ಡಾರ್ಲಿಂಗು, ಯಾಕ ಕಣ ಚಿನ್ನು ಬೇಜಾರು ಮಾಡ್ಕೊಬಿಟ್ಟವಳೆ.
ಯಾಕಮ್ಮ ಚಿನ್ನು, ಏನಾಯ್ತು?
ಡ್ಯಾಡಿ, ನಾನು ಇರಲ್ಲ, ನಾನು ಮನೆ ಬಿಟ್ಟು ಹೋಗ್ತೀನಿ.
ಯಾಕೆ, ಏನಾಯ್ತು ಚಿನ್ನು? ಯಾಕೇನಾಯ್ತು ಕಮಲಮ್ಮ, ಏನಾಯ್ತು ಚಿನ್ನುಗೆ?
ಡಾರ್ಲಿಂಗು, ಏನೂ ಇಲ್ಲ, ಅದೇ ಹಣ್ಣು ಅದೇ ಸೊಪ್ಪು ಸದೆ ತಿನ್ನಕ್ಕೆ ಹೇಳ್ತೀರಲ್ಲ ಅದಕ್ಕೆ ಕಣ್ ಡಾರ್ಲಿಂಗು. ಹೌದು, ಉಣ್ಣ ತಿನ್ನೋ ಬಾಯಿ ಅಲ್ವಾ? ನಿಮ್ದು ಅಮ್ಮ ಯಾಕಂಡ್ ಡಾರ್ಲಿಂಗು, ಅದೇನದು ಹಣ್ಣು ಸೊಪ್ಪು ತರಕಾರಿ ಮನ್ಸು ತಿನ್ನಂಗಿರದ, ಒಳ್ಳೆ ದನಿಗೆ ಹಾಕಂಗೆ ಆಗ್ತಿರಲ್ಲ ಡಾರ್ಲಿಂಗು. ಒಂಚೂರ ಹಿಟ್ಟು ಅನ್ನ ಮಾಡ್ಕೊಂಡು ಉಣ್ಣಕ್ಕೆ ಅವಕಾಶ ಮಾಡಿಕೊಡಿ.
ಏನು ನಿಮ್ಮ ಮಿಡಲ್ ಕ್ಲಾಸ್ ಬುದ್ಧಿನೇ ಬಿಡಲ್ವಲ್ಲ? ನಾವೇನು ಲೆವೆಲಲ್ಲಿ ಇದ್ದೀವಿ, ನಮ್ಮ ಪ್ರೆಸ್ಟೀಜ್ ಏನು, ಸ್ವಲ್ಪ ಅರ್ಥ ಮಾಡ್ಕೊಳ್ಳೋ ಕಾಮನ್ ಸೆನ್ಸ್ ಇಲ್ವಾ ನಿಮಗೆ? ಆ ಮಿಡಲ್ ಕ್ಲಾಸ್ ಹತ್ರ ಮುದ್ದೆ, ಅನ್ನ, ರೈಸು ಇದೇ ನಿಮಗೆ ಬೇಕಾಗಿರೋದಲ್ವಾ? ಆರೋಗ್ಯ ಮುಖ್ಯ ನಮಗೆ. ಹೊಟ್ಟೆ ಒಳಗಿರೋ ಕಿಡ್ನಿ, ಲಿವರ್, ಕಳ್ಳು ಎಲ್ಲ ಆರೋಗ್ಯವಾಗಿರಬೇಕು ಗೊತ್ತಾ? ಅದಲ್ಲದೆ ಸ್ಕಿನ್ ಟೋನ್, ಈಗ ಸ್ಕಿನ್ ಇದೆಯಲ್ಲ ಅದು ತುಂಬ ಬ್ರೈಟ್ ಆಗಬೇಕು, ನೋಡಲಿಕ್ಕೆ ತುಂಬ ಅಟ್ರಾಕ್ಟ್ ಆಗಬೇಕು. ಏನು ಕಮಲಮ್ಮ, ಅಲ್ಲ ಡಾರ್ಲಿಂಗ್, ನಿನಗೆ ಅರ್ಥ ಆಗಲ್ವಾ ನಿನಗೆ ಸ್ವಲ್ಪನೂ? ಒಳ್ಳೆ ಸಣ್ಣ ಮಗು ಥರ ಆಗ್ತಿದೆಯಲ್ಲ.
ನಾನು ಹೇಳ್ದೆ ಕಣ್ ಡಾರ್ಲಿಂಗು, ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ ಇವಳು.
ಏಯ್ ಚಿನ್ನು, ಹೇಳ್ತಾ ಇದ್ದೀನಿ ಅಲ್ವಾ ನಿನಗೆ, ಏನು ಹಿಂಗೆ ಆಡ್ತಾ ಇದ್ದೀನಿ ನೀನು?
ಡ್ಯಾಡಿ, ನೀವು ಎಷ್ಟು ಹೇಳಿದ್ರು ಅಷ್ಟೇಯ, ನಾನಂತೂ ಇರಕ್ಕಿಲ್ಲ. ನಾನು ಇಲ್ಲಿ, ನಾನು ಹೋಯ್ತೀನಿ, ನಾನು ನಮ್ಮ ಮನೆಗೆ ಹೋಯ್ತೀನಿ. ನಾನು ಇಲ್ಲಿಗಿಂತವ ಹೆಂಗೋ ಶಿವರಾಜಂತವೇ ನೆಮ್ಮದಿಯಾಗಿದ್ದೆ. ಯಾರು ಶ್ರೀಮಂತರುಗಳು ಹಿಂಗೆ ಸೊಪ್ಪು ತಿಂದಾರ ಕುತ್ಕೊಂಡು, ಒಳ್ಳೆ ದನಿಗೆ ಮೇಯಿಸ್ತಾರಲ್ಲ ಹಂಗೆ ಸೊಪ್ಪು ಹಾಕೊಂಡು ಸೊಪ್ಪು ಹಾಕೊಂಡು ಕುತ್ಕೊತೀರಲ್ಲ ನೀವು. ನಾನು ಇರಕ್ಕಿಲ್ಲ, ನಾನು ಹೋಯ್ತೀನಿ ಮಮ್ಮಿ, ನಾನು ಹೋಯ್ತೀನಿ ಕಣ್ ಮಮ್ಮಿ.
ನೋಡು, ನನ್ನ ತುಂಬ ಸೈಕ್ ಮಾಡ್ತಾ ಇದೀಯ ನೀನು. ಹೇಳ್ತಾ ಇದ್ದೀನಿ ಕೇಳು, ನಾನು ಸೈಕ್ ಆದರೆ ನನ್ನ ಮನ್ಸನ್ನೇ ಇಲ್ಲ ನಾನು.
ಏನ್ ಮಾಡಿರಿ, ಏನ್ ಮಾಡಿರಿ? ನಾನೇನೋ ಓಲಿ ಓಲಿ ಡ್ಯಾಡಿ ಡ್ಯಾಡಿ ಅನ್ಕೊಂಡಿರತ್ಕ, ಓ ಈ ತರ ಬುದ್ಧಿ ಕಲ್ತಿದ್ದೀರಿ ಅಂತ ಗೊತ್ತಿತ್ತಿಲ್ಲ ನನಗೆ.
ಏಯ್ ಚಿನ್ನು, ಜಾಸ್ತಿ ಮಾತಾಡ್ಬೇಡ ನೀನು, ಜಾಸ್ತಿ ಅತಿಯಾಗಿ ಮಾತಾಡ್ತಾ ಇದೀಯ ನೀನು. ಅತಿಯಾಗಿ ಮಾತಾಡಿದ್ರೆ ನಾನು ಎಂಥ ಕೆಟ್ಟವನು ಅಂತ ನೀನು ಗೊತ್ತಾಗಬೇಕಾಯ್ತದೆ.
ಡಾರ್ಲಿಂಗು ಡಾರ್ಲಿಂಗು, ಓಲಿ ಒಂಚೂರ ಫೋನ್ ಅಂತೆ ಕೊಟ್ಬಿಡಿ ಡಾರ್ಲಿಂಗು. ಫೋನ್ ಕೊಟ್ಬಿಟ್ಟು ಒಂದೊಂಚೂರ, ಜಾಸ್ತಿ ಬೇಡ, ಒಂದು ಅರ್ಪ ಒಕ್ಕಿ ಹಾಕೊಂಡು ಒಂಚೂರು ಸಾರು ಮಾಡ್ಕೊಂಡು ಅನ್ನ ಉಣ್ತೀವಿ, ಗ್ಯಾಸ್ನಾರು ತುಂಬಿಸ್ಕೊಡಿ.
What nonsense! ಏನು ನಿಮ್ಮ ಬುದ್ಧಿಗಳನ್ನೇ ಬಿಡಲ್ವಲ್ಲ ನಿಮಗೆ? ಏನಮ್ಮ ಹಿಂಗಾಡ್ತೀರಾ ನೀವು ಕಮಲಮ್ಮ? ಬುದ್ಧಿ ಇಲ್ವಾ ನಿಮಗೆ? ನಮ್ಮ ಲೆವೆಲ್ ಏನು, ನಮ್ಮ ಪ್ರೆಸ್ಟೀಜ್ ಏನು, ಸ್ವಲ್ಪ ನಾನು ಅರ್ಥ ಮಾಡ್ಕೋಬೇಕಲ್ವಾ? ಯಾವ ಥರ ಇದ್ದೀರಾ ನೋಡಿ, ತಿಂದು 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 ಬೈ ಬರ್ಸ್ಕೊಂಡು ಕೂತಿದ್ದೀರಲ್ಲ ನೋಡು. ಅವೆಲ್ಲ ಬೇಕಾಗಿಲ್ಲ, ನಮ್ಮ ಪ್ರೆಸ್ಟೀಜ್ ತಕ್ಕನಾಗಿದ್ದರೆ ಇರ್ಬೋದು, ಇಲ್ಲ ಅಂದರೆ ಏನು ಮಾಡಬೇಕು ಅಂತ ನನಗೆ ಗೊತ್ತು.
ಬೇಡ, ನಾವು ನಿಮ್ಮ ಪ್ರಶ್ನೆ ತಕ್ಕನಾಗ ಇರಕ್ಕಿಲ್ಲ, ನಾನು ಹೋಯ್ತೀನಿ. ನಮ್ಮ ಅಮ್ಮನ ನನ್ನ ಬಿಟ್ಬಿಡಿ.
ಕಮಲಮ್ಮ, ಏನು ಹೇಳ್ತಾ ಇದ್ದಾಳೆ ನಿನ್ನ ಮಗಳು?
ಡಾರ್ಲಿಂಗು ಡಾರ್ಲಿಂಗು, ಅತ್ತಗೆ ಏನು ನೋಡಿ ಆಟ ಮಾಡಬೇಡಿ ಕಣ್ ಡಾರ್ಲಿಂಗು. ಏನು ಕೇಳ್ಬಾರ್ದು ಕೇಳ್ತಾ ಇದ್ದಾಳು, ಒಂದು ಪಾವು ಅಕ್ಕಿ ಹಾಕೊಂಡು ಅನ್ನ ಉಣ್ತೀನಿ ಅಂತದೆ, ಒಂಚೂರು ಅವಕಾಶ ಮಾಡಿಕೊಡಿ. ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೋತೀನಿ ಡಾರ್ಲಿಂಗು. ಇರೋಳೊಬ್ಳು ಮಗಳು, ನಾವು ಯಾವ ಕೋಟಿ ಇದಿರ್ತಾನೆ ಏನು, ಯಾವ ಮನೆ ಇದಿರ್ತಾನೆ ಏನು, ಯಾವ ಬಂಗ್ಲೆ ಇದಿರ್ತಾನೆ ಏನು, ಏನು ಪ್ರಯೋಜನ? ಹೊಟ್ಟೆಲಿ ಹುಡ್ತು ಮಗಳೇ ನೆಮ್ಮದಿಯಾಗಿಲ್ಲ ಅಂದರೆ ಅದೇ ಹಂಗದದು ಡಾರ್ಲಿಂಗು.
ಏ ಕಮಲಮ್ಮ, ಮುಚ್ಚೆ ಬಾಯ್ನ. ಏನು ಮಾಡಬೇಕು ಏನು ಬಿಡಬೇಕು ಅಂತ ನನಗೆ ಗೊತ್ತು, ನಿನ್ನ ಕೈಲಿ ಹೇಳ್ಕೋಬೇಕಾಗಿಲ್ಲ.
ಯಾಕೋ ಅತಿ ಆಯ್ತಲ್ಲ ನಿಮ್ದು, ಓಲಿ ಅಂತ ಸುಮ್ಮನಿರತ್ಕ. ಓ ಸರಿ, ನನ್ನ ಮಗಳಿಗೆ ಹೆಂಗ ತಿಳುವಳಿಕೆ ಹೇಳ್ಕೊಂಡು ಅವತ್ತಿಂದನೂ ಸೊಪ್ಪು ತಿನ್ಕೊಂಡು ಕಾಲ ಕಳ್ದೀವಿ. ವಾಟಿಗೆಲ್ದನಿ ಆ ಕಾಲದಲ್ಲಿ ಹೊಲ ಸೊಪ್ಪು ಬೇಸ್ಕೊಂಡ್ ಬೇಸ್ಕೊಂಡ್ ತಿಂತಿದ್ರಂತ ಹಂಗ ಆಯ್ತು ನಮ್ಮ ಪರಿಸ್ಥಿತಿ. ಇಂಥದೊಂದು ಜನ್ಮವತ್ತು ನಾವೇ ಎಷ್ಟು ಅಚ್ಚುಕಟ್ಟಾಗಿ ಉಂಟಿವಪ್ಪ ಊರಲ್ಲಿ. ಓ, ಒಳ್ಳೆ ಊಟ ಇಲ್ಲ ಏನಿಲ್ಲ, ಸೊಪ್ಪು ಹಣ್ಣು ತಿಂದು ತಿಂದು ನನಗೆ ವಾಂತಿ ಬಂದಂಗೆ ಆಗದೆ. ನನ್ಗೆ ಬೇಡ ನನಗೆ. ಓ, ಅಚ್ಚುಕಟ್ಟಾಗಿ ಇಕ್ಕೂರೆ ಊಟ ಇಕ್ಕಿ, ಇಲ್ಲ ಅನ್ನ ಹೋಯ್ತೀವಿ ನಾವು ಬುಡಿದಾರಿಯೇ.
ಏಯ್, ಎಲ್ಲಿಗೆ ಹೋಗ್ತೀರಾ?
ಅಮ್ಮ, ಡಾರ್ಲಿಂಗು, ಏನ್ ಡಾರ್ಲಿಂಗು ಇದು?
ಆ, ಏನು ಅಂತ ಗೊತ್ತಾಗ್ತಾ ಇಲ್ವಾ? ಕತ್ತರಿಸ್ಬಿಡ್ತೀನಿ. ಎಲ್ಲಿಗೆ ಹೋಗ್ತೀರಾ ನೋಡಿ. ಒಂದ್ಸಲ ಈ MD ಬಂಗ್ಲೆಗೆ ಬಂದಮೇಲೆ ಇನ್ನೊಂದ್ಸತಿ ಹೋಗಕ್ಕೆ ಮಾತೇ ಇಲ್ಲ, ಚಾನ್ಸೇ ಇಲ್ಲ. ಹೋಗ್ತೀನಿ ಗೀಗ್ತೀನಿ ಅಂದರೆ ನೀವು ಹೋಗಲ್ಲ, ನಿಮ್ಮ ಹೆಣ ಹೋಗುತ್ತೆ.
ಅಯ್ಯೋ ಡಾರ್ಲಿಂಗು, ಏನಿದು ನಿನ್ನ ಯಾಸ ಡಾರ್ಲಿಂಗು? ಒಂದು ಹೀರೋನು ಸಾಯಿಸ್ತಿಲ್ವಲ್ಲ ಡಾರ್ಲಿಂಗು, ಇದು ಯಾಕೆ ಹಿಂಗ್ ಬುದ್ಧಿ ಕಲ್ತ್ಕೊಂಡಿದ್ದೀರಿ ಡಾರ್ಲಿಂಗು? ಕುತ್ಕಮ್ಮ ಸುಮ್ಮನೆ. ಅಲ್ಲ, ಅವನು ಮಚ್ಚಿಟ್ಕೊಂಡು ನಿಂತಿರು, ಡಾರ್ಲಿಂಗು ಡಾರ್ಲಿಂಗು ಅಂತೀಯಲ್ಲ. ಅಯ್ಯ, ನಿನ್ ತಿಥಿ ಮಾಡ, ನಿನ್ನ ಅಪ್ಪ ಮಾಡ, ನಿನ್ ಗುದ್ದ ತೆಗಿಯ. ಅಯ್ಯೋ ಬುಡಯ್ಯ ನಮ್ನ.
ಓಹೋ, ಡ್ಯಾಡಿ ಹೋಗಿ ಒಯ್ಯ ಆಗ್ಬಿಟ್ಟೆ ನಾನು.
ಅಯ್ಯೋ, ನಿನ್ ಬಾಯಲ್ಲಿ ಮುಣ್ಣಾಕ ನಿಮ್ಗೊಳ್ಳ ಹಚ್ಕೊಂಡು ನನ್ನ ಜೀವನ ಹಾಳು ಮಾಡ್ಕೊ ಬಂದಲ್ಲಪ್ಪ ದೇವ್ರೇ, ಏನಪ್ಪ ಮಾಡನೆ? ಅಲ್ಲ, ಅಷ್ಟ್ ಚೆನ್ನಾಗಿ ನಾಟಕ ಆಡ್ತಿದೆ, ನಿನ್ ಬಾಯಲ್ಲಿ ಮುಣ್ಣಾಕ ನೀನು ಹೋಗೋ, ನೀನು ಹೊತ್ಕೊಂಡು ಹೋಗ ಮುಂಡೆ ಮಗನೇ. ನಾನು ಬಿಟ್ಬಿಡು, ನೀನು ಯಾವ ಡ್ಯಾಡಿನೂ ಬೇಡ, ಯಾವನೂ ಬೇಡ ನೀನು. ನನ್ನ ಡ್ಯಾಡಿ ಅಲ್ಲ ನೀನು, ನಮ್ಮ ಊರಲ್ಲದೆ ನನ್ನ ಡ್ಯಾಡಿ.
ಕಮಲಮ್ಮ, ನೋಡು ನಿನ್ನ ಮಗಳಿಗೆ ಎಷ್ಟು ದುರಂಕಾರ. ನನ್ನ ಸ್ವಂತ ಮಗಳು ಅಂದ್ಕೊಂಡು ನಾನು ನನ್ನ ಮಗಳು ಬರೋಗಂಟ ತಾಲಿ ಕಟ್ಟಲ್ಲ ಅಂತ ಹಠ ಮಾಡೋದ್ನಲ್ಲ ನಾನು. ಹಾಂ, ಇದೇನ ಇವ್ರು ಉಳಿಸ್ಕೊಳ್ಳೋದು?
ಅಲ್ಲ, ನಿಮ್ಗೆ ಏನು ಕಾಯಿಲ? ಯಾಕೆ ಹಿಂಗೆ ಹೊಟ್ಟೆ ಉರಿಸ್ತಾ ಇದ್ದೀರಿ? ಒಟ್ಟಿಗೆ ಊಟನೂ ಕೊಡ್ದಂಗೆ ಹೊಟ್ಟೆ ಉರಿಸ್ತಾ ಕೂತಿದ್ದೀರಲ್ಲ ಡಾರ್ಲಿಂಗು. ನಿಂದ ಅಮ್ಮ ಏನು ಕಾಲು ಕಟ್ಕೋತೀನಿ, ಒಂಚೂರು ಹಿಟ್ನಾರ ಇಕ್ಕೊಡು.
ನೋಡು, ಅತ್ತಿಯಾಗ್ತಾ ಇದೆಯಾ ನೀನು. ನಾನು ಹೇಳ್ತಾ ಇದ್ದೀನಿಲ್ವಾ, ನಮ್ಮ ಪೃಷ್ಟಿ ತಕ್ಕನಾಗಿ ತರಕಾರಿ, ಡ್ರೈ ಫ್ರೂಟ್ಸು, ಸೊಪ್ಪು ಇಷ್ಟು ಮಾತ್ರ ಕೊಡ್ತೀನಿ. ಬೆಳಿಗ್ಗೆ ನಾನು ಕಟ್ ಮಾಡಿ ಮಡಗಿದ್ನಲ್ಲ ಕೊತ್ತಂಬರಿ ಸೊಪ್ಪು, ಸಾಂಬಾರು ಸೊಪ್ಪು ಮತ್ತು ಮೆಣಸಿನ ಸೊಪ್ಪು ಎಲ್ಲ ತಿಂದ್ರಾ?
ಅಯ್ಯೋ ಡಾರ್ಲಿಂಗು, ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೋತೀನಿ, ಬೇಕಾ ಒಂದೇ ಸತಿಯೇ ನಮ್ಮ ಸಾಯಿಸ್ಬಿಡು. ಆ ಸೊಪ್ಪು ಸದೇ ಮಾತ್ರ ತಿನ್ನಕ್ಕೆ ಹೇಳ್ಬೇಡ ಡಾರ್ಲಿಂಗು, ನಿನ್ ಕೈ ಮುಗಿತೀನಿ ಕಣ್ ಡಾರ್ಲಿಂಗು. ಅಮ್ಮ, ಅದ್ಯಾಕೆ ಡಾರ್ಲಿಂಗು ಡಾರ್ಲಿಂಗ್ ಅಂದ್ಯವ? ಇನ್ನು ಏನಾಗ್ಬೇಕು ಕಣೆ?
ಏಯ್ ಚಿನ್ನು, ತುಂಡು ತುಂಡ ಕತ್ತರ್ಸಾಕ್ಕೊಡ್ತೀನಿ. ನಾನು ಕುಟಿ ಈ ಆಟಗಳು ಬೇಡ, ಆಯಿತಾ? ನಾನು ಹೇಳಿದ್ದು ಕೇಳ್ಕೊಂಡು ತಿನ್ಕೊಂಡ್ ಬಿದ್ದಿದ್ರೆ ಸರಿ, ಇಲ್ಲಾಂದರೆ ತುಂಡು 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 ತುಂಡಾಗಿ ಕಟ್ ಮಾಡಾಕ್ಕೊಡ್ತೀನಿ. ಹೇಳ್ದ ಕೇಳ್ತಿರೋ ಇಲ್ವಾ?
ಅಯ್ಯೋ ಅಯ್ಯೋ ಡಾರ್ಲಿಂಗು, ಬಿಟ್ಬಿಡು ಡಾರ್ಲಿಂಗು, ನಾವು ಹೊಂಟೋಯ್ತೀವಿ. ಇನ್ನೊಂದ್ಸತಿ ಇತ್ಲಂಗ್ ಮಾಕ ಹಾಕು ನೋಡಕ್ಕಿಲ್ಲ ಡಾರ್ಲಿಂಗು. ಅಲ್ಲ ಕಣ್ ಡಾರ್ಲಿಂಗು, ಅಷ್ಟ್ ಚಂದಾಗಿ ನೋಡ್ಕತೀನಿ ಅಂತ ಆಸೆ ಹುಟ್ಟಿಸ್ಬಿಟ್ಟು ನನ್ನ ಹಿಂಗ್ ಮಾಡ್ಬಿಟ್ಟಲ್ಲ ಡಾರ್ಲಿಂಗು. ಏನಾಗಿರೋದು? ಹುಷಾರಿಲ್ವಾ ಡಾರ್ಲಿಂಗು ನಿನ್ಗೆ?
ಏಯ್ ಕಮಲಮ್ಮ, ಇವೆಲ್ಲ ಆಟಗಳು ಬೇಡ. ನಾನು ಹೇಳ್ದಂಗೆ ಕೇಳ್ಕೊಂಡಿದ್ರೆ ಸರಿ, ಇಲ್ಲ ಅಂದರೆ ನಿಮ್ಮ ಕತೆ ಇಲ್ಲೇ ಗೋವಿಂದ ಅನ್ಸ್ಬಿಡ್ತೀನಿ.
ಅಮ್ಮ, ಏನಮ್ಮ ಇದು? ಅಯ್ಯೋ, ನಿನ್ ಮಾತು ಕಟ್ಕೊಂಡು ನನ್ನ ಜೀವನ ಹಾಳು ಮಾಡ್ಕೊಬಿಟ್ಟಲ್ಲ ಅಮ್ಮ.
ಅಮ್ಮ, ಶಿವು ಇನ್ ಮುಂದೆ ಸೇರ್ಸ್ಕೊಳಕಿಲ್ಲ ಕಣಮ್ಮ ಮನೆಗೆ ನನ್ನ. ನನ್ನ ಜೀವನನೇ ಯಾಕೆ ಕೊಡ್ಸ್ಬಿಟ್ಟಲ್ಲವ ನಿನ್ ಬಾಯಲ್ಲಿ ಮುನ್ನಾಕ. ಅಯ್ಯೋ ಚಿನ್ನು, ಇದು ಯಾಕೆ ಹಿಂಗ್ ಒಳಗೆ ಹುಚ್ಚನಂಗ ಆಡ್ತಾ ಇದ್ದಾನೆ ಅಯ್ಯ? ನನಗಂತೂ ಒಂದು ಗೊತ್ತಾಯ್ತಿಲ್ಲ ಕಣ್ ಚಿನ್ನು, ಯಾಕೆ ಹಿಂಗ್ ಚಿನ್ನು ಹಿಂಗ ಆಡ್ತಾ ಇದ್ದ ನಿನ್ ಬಾಯಲ್ಲಿ ಮುನ್ನಾಕ? ಅಯ್ಯೋ ಅಮ್ಮ, ಯಾಕಮ್ಮ ನಮ್ಮ ಜೀವನ ಹಿಂಗ ಆಗೋಯ್ತು? ಹೆಂಗೋ ನೆಮ್ಮದಿಗೆ ಶಿವು ಅಚ್ಚುಕಟ್ಟ ತಂದಾಕ್ತಿದ, ಉಣ್ಕೊಂಡಿದ್ದೆ, ಅದನ್ನ ಅದ್ಗೆಡ್ಸ್ಬಿಟ್ಟಲ್ಲ ನೀನು. ನಿನ್ನಿಂದ ಇಷ್ಟ ಎಲ್ಲ ಆಗಿದ್ದು ಅಮ್ಮ. ಅದು ನನ್ಗೆ ಗೊತ್ತಿಲ್ಲ, ಮೊದಲು ಇಲ್ಲಿಂದ ಹೋಗ್ಬೇಕು. ಯಾಕೋ ಈ ವಯ್ಯ ಭಾಳ ವಿಚಿತ್ರವಾಗಿ ಆಡ್ತಾವನೆ, ಏನು ಅಂತಾನೆ ಅರ್ಥ ಆಯ್ತಾ ಇಲ್ಲ. ಅಲ್ಲ, ಏನಿದ್ದೆ ಏನು ಪ್ರಯೋಜನಮ್ಮ? ಒಟ್ಕ ಅನ್ನನೇ ಇಲ್ದ ಹೋದಾಗ ಭಾಳ ಕಷ್ಟ ಅಲ್ವಾ? ನಿಂದ ಅಮ್ಮ ಯಾಕನಮ್ಮ, ನಿನ್ ಕಾಲ್ ಕಟ್ಕತೀನಿ, ಮೊದ್ಲಿನ ಖಾಲಿ ಮಾಡೋದು ಜಾಗವ. ಸರಿ ಕಣವ, ಆಯ್ತು, ಹಂಗೆ ಮಾಡಕ್ಕಾಯ್ತದೆ ಬಿಡು, ಹಂಗೆ ಮಾಡಕ್ಕಾಯ್ತದೆ ಬಿಡು ಚಿನ್ನು. ಹಂಗಾರು ಮಾಡಿ ಹೊಂಟೋಗದ ಇಲ್ಲಿಂದ ಕಣ್ ಚಿನ್ನು, ಇರೋದೇ ಬೇಡ ಇಲ್ಲಿ, ಯಾಕೋ ಭಾಳ ಎದುರ್ಕಾಯ್ತದೆ. ಅಯ್ಯೋ, ಯಾವಾಗ್ಲೂ ಬೀಗಾಕ ಬೀಗಾಕ ಹೋಯ್ತಾನೆ, ಹೆಂಗಮ್ಮ ಹೋಗೋದು, ಹೆಂಗ್ ಹೋಗೋದು ಹೇಳು? ಅಯ್ಯೋ, ಏನಾರು ಮಾಡಿ ಹೋಗ್ಲೇಬೇಕು ಕಣಮ್ಮ, ಇಲ್ಲಾಂದ್ರೆ ಇರಕ್ಕಾಗಿಲ್ಲ ಇಲ್ಲಿ. ನನಗದು ಭಾಳ ಹಿಂಸೆ ಆಗ್ಬಿಟ್ಟದೆ. ಹೆಂಗೋ ನೆಮ್ಮದಿ ಕಾಲ ಕಳ್ಕೊ ಹೋಯ್ತಿದ್ದೆ ನಾನು. ಸಿಂಗಾಪುರಕ್ಕೆ ಮದುವೆ ಮಾಡ್ತಾನೆ ಅನ್ಕ ಬಂದ್ಬಿಟ್ಟು ಇವತ್ತು ಹಿಂಗೆ ಆಗೋಯ್ತಲ್ಲ ನನ್ನ ಜೀವನ. ಏನಮ್ಮ ಮಾಡೋದು, ಏನು ಮಾಡಬೇಕು ಅಂತ ನಿಂಗೆ ಗೊತ್ತಾಯ್ತಿಲ್ಲ ನನಗೆ. ನಿನ್ನ ಮಾತು ಕಟ್ಕೊಂಡು ನಾನು ಬರ್ಬೇಡ್ದಾಗಿತ್ತು. ಹೆಂಗಾರು ಮಾಡಿ ಇಲ್ಲಿಂದ ತಪ್ಪಿಸ್ಕೊ ಹೊಂಟೋಗದ. ಯಾಕೋ ಭಾಳ ವಿಚಿತ್ರವಾಗಿ ಆಡ್ತಾನೆ ವಯ್ಯ. ಹಿಂಗ ಆಡ್ತಾನೆ ಅಂತ ನನ್ನ ಕನ್ಸು ಮನ್ಸಲ್ಲೂ ನಾನು ಅನ್ಕೊಂಡಿದ್ದಿಲ್ಲ. ಹಂಗೆ ನೋಡ್ಕತೀನಿ, ಹಿಂಗೆ ನೋಡ್ಕತೀನಿ ಅಂತ ಅಂದ. ನಾನು ಅಚ್ಚುಕಟ್ಟಾಗಿರ್ಬೋದು ಅಂತ, ಆದ್ರೆ ಇವನು ಹಿಂಗೆ ಆಡ್ತಾ ಕುಂತಾನಲ್ಲವ. ನಾನು ಏನೇನೋ ಆಸೆ ಇಟ್ಕೊಂಡಿದ್ದೆ, ಎಲ್ಲ ನಿರಾಸೆ ಆಗೋಯ್ತು ನನಗೆ ಕಂತ ಹೋಗು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.